ನಮಸ್ತೆ, ಜೈ ಶ್ರೀರಾಮ್. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಸ್ವಾತಿ ಅಂಜನ್. ಈ ವರ್ಷ ಸಿಂಹ ರಾಶಿಯವರಿಗೆ ಹೇಗಿರುತ್ತೆ ಯುಗಾದಿ ವರ್ಷ ನೋಡೋಣ. ಸೊ ಸಿಂಹ ರಾಶಿಯವರು ಈ ವರ್ಷ ಏನಂದ್ರೆ ಸಾಲಿಟ್ಯೂಡ್ ಅನ್ನೋದು ಅನುಭವಿಸ್ತಾರೆ. ಹಾಗಂದ್ರೆ ಏನಂದ್ರೆ ಒಂಟಿತನ. ಎಲ್ಲೋ ನಾನು ಒಂಟಿಯಾಗಿರ್ಬೇಕು ಅಂತ ನಿಮ್ಗೆ ಸ್ವಂತವಾಗಿ ಅನ್ನಿಸ್ಬಹುದು, ಅಥವಾ ಬೇರೆಯವ್ರು ನನ್ನೆಲ್ಲ ಬಿಟ್ಟು ಹೋಗ್ತಿದಾರಲ್ಲ ಅಂತ ಅನ್ನಿಸ್ಬಹುದು. Okay, any of these two, ಇವೆರಡಾದ್ರೂ ಜಾಸ್ತಿ ತಲೆ ಕೆಡ್ಸ್ಕೋಬೇಡಿ. ಜಸ್ಟ್ ಏನ್ ಪ್ರತಿಯೊಂದು ಗ್ರಹ ನಮ್ಮ ಏನಕ್ಕೆ ಬರ್ತಾರೆ ಒಂದು ಮನೆಗೆ ಅಂತ ಹೇಳಿದ್ರೆ ಏನೋ ಒಂದು ಚೇಂಜ್ ತರ್ಲಿಕ್ಕೆ, ನಮ್ಗೇನೋ ಒಂದು ಕಲಿಸ್ಲಿಕ್ಕೆ ಬರ್ತಾರೆ. ಸೊ ಈ ವರ್ಷ ನಿಮ್ಗೆ ಏನ್ ಕಲಿಸ್ಬೇಕು ಅಂತ ಅವ್ರು ಅನ್ಕೊಂಡಿದ್ದಾರೆ ಅಂದ್ರೆ ಸ್ಪಿರಿಚುವಾಲಿಟಿ, ಅಂದ್ರೆ ಧಾರ್ಮಿಕವಾಗಿ ಇರ್ಲಿಕ್ಕೆ, ಸ್ವಲ್ಪ ಭಗವಂತನ ಕಡೆ ಮುಖ ಮಾಡಿ ನೋಡ್ಲಿ, ದೇವಸ್ಥಾನಗಳಲ್ಲಿ ಹೋಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಈ ಚೇಂಜಸ್ ಅನ್ನೋದು ಗ್ರಹಗಳು ತಂದ್ಕೊಡ್ತಾರೆ. ಸೊ ನೀವು ಒಬ್ರೇ ಇದ್ದೀರಾ ಅಂತ ಬೇಜಾರ್ ಮಾಡ್ಕೋಬೇಡಿ, ಯಾರೋ ಬಿಟ್ಟು ಹೋದ್ರು ಅಂತ ಬೇಜಾರ್ ಮಾಡ್ಕೋಬೇಡಿ. ಸ್ವಲ್ಪ ನೀವು ದೇವಸ್ಥಾನಕ್ಕೆ ಹೋಗಿ ಬನ್ನಿ ಅಥವಾ ಧಾರ್ಮಿಕ ಗ್ರಂಥಗಳು ತಗೊಂಬಂದು ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಡೆಫಿನೆಟ್ ಆಗಿ ನಿಮ್ಗೆ ಎಷ್ಟೋ ಚೇಂಜಸ್ ಅನ್ನೋದು ಗೊತ್ತಾಗತ್ತೆ. ಓಕೆ, ಇದು ಮಾಡ್ತಾ ಇದ್ರೆ ನಿಮ್ಗೆ ಎನಿ ಕೈಂಡ್ ಆಫ್ ಡಿಪ್ರೆಷನ್ ಅಂತ ಹೇಳ್ತೀವಲ್ಲ, ಅದು ಆಗೋದಿಲ್ಲ. ಓಕೆ, ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ರೆಮಿಡೀಸ್ ನೀವು ಮಾಡ್ಕೊಂಡಿಲ್ಲ, ಏನಕ್ಕೆ ಕಹ ಆಗ್ತಿದೆ ಅಂತ ಅನ್ಕೊಂತಿದ್ರೆ ಡಿಪ್ರೆಷನ್ ಆಗಕ್ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದ್ ಮಾಡ್ಕೋಬೇಡಿ, ಆರಾಮಾಗಿ ಹೀಗಿರಿ, ದೇವಸ್ಥಾನಗಳು ಹೋಗ್ತಾ ಚೆನ್ನಾಗಿರ್ತೀರಾ, ಏನು ತೊಂದರೆ ಆಗೋದಿಲ್ಲ. ಓಕೆ, ಇದು ಹೆಲ್ತ್ ಬಗ್ಗೆ ಇದು ಮೇನ್ ಇಂಪಾರ್ಟೆಂಟ್ ಥಿಂಗ್. ಆದ್ರೆ ನೆಕ್ಸ್ಟ್ ಎಜುಕೇಶನ್ ಹೇಗಿರುತ್ತೆ ಮಕ್ಕಳಿಗೆ ಅಂತ ನೋಡಿದ್ರೆ ಎಜುಕೇಶನ್ ಚೆನ್ನಾಗಿರುತ್ತೆ. ಓಕೆ, ಅಂಡ್ ಬೇರೆ ಕಂಟ್ರೀಸ್ಗೆ ಹೋಗ್ಬೇಕು ಮಕ್ಕಳು ಓದ್ಲಿಕ್ಕೆ ಅಂತಿದ್ರೆ ಅದು ಕೂಡ ಆಪರ್ಚುನಿಟೀಸ್ ಜಾಸ್ತಿ ಸಿಗತ್ತೆ ಈ ವರ್ಷ. ಓಕೆ, ಅಂಡ್ ತುಂಬಾ ದಿನದಿಂದ ಹೋರಾಡ್ತಾ ಇದ್ರಿ ಯಾವುದೋ ಒಂದು ಕೋರ್ಟ್ ಕೇಸ್, ಕಚೇರಿ ಆ ಥರ ಇದ್ದಾಗ ಕೂಡ ನಿಮ್ಮ ಜಾತಕದಲ್ಲಿ ಕೂಡ ಯೋಗ ಇದ್ರೆ ಈ ವರ್ಷ ಆ ಕೋರ್ಟ್ ಕೇಸ್ ವಿಷಯದಲ್ಲಿ ವಿನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಗೆಲ್ತೀರಾ ಈ ವರ್ಷ. Okay, so it's a mixture, both ಒಳ್ಳೇದು ಇರುತ್ತೆ, ಸ್ವಲ್ಪ ಏನೋ ಒಂದು ಕಷ್ಟಗಳು ಇರುತ್ತೆ. ಕಷ್ಟ ಏನಪ್ಪಾ ಅಂದ್ರೆ ಈಗ ನಿಮಗೆ ಶನಿ ಮಹಾತ್ಮ ಬಂದು 8ನೇ ಸ್ಥಾನಕ್ಕೆ ಬಂದಿರೋದ್ರಿಂದ ಅಷ್ಟಮ ಶನಿ ಅಂತ ಹೇಳ್ತೀವಿ. ಸೊ ಅಷ್ಟಮ ಶನಿಗೆ ಸ್ವಲ್ಪ ಪರಿಹಾರಗಳನ್ನೋದು ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಆಲ್ಸೋ ಏನ್ ಪರಿಹಾರ ಅಂದ್ರೆ ಸಿಂಪಲ್ ಆಗಿ ನೀವು ಸ್ಯಾಟರ್ಡೇಸ್ ಅಂದ್ರೆ ಶನಿವಾರ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಆ್ಯಂಡ್ ಮಂಗಳವಾರ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಮಂಗಳವಾರ ಬಿಸಿ ಇದ್ರೆ ಸ್ಯಾಟರ್ಡೇ ಹೋಗಿ, ಓಕೆ, ಅಲ್ಲಿ ಹೋಗಿ ಎಣ್ಣೆಯ ದೀಪ ಹಚ್ಚಿ ಬನ್ನಿ. ಎಳ್ಳೆಣ್ಣೆ ದೀಪ ಹಚ್ಚೋದ್ರಿಂದ ಖಂಡಿತ ನಿಮ್ಗೆ ಆ ಕಷ್ಟಗಳು ಸ್ವಲ್ಪ ಕಮ್ಮಿ ಆಗತ್ತೆ. ಇದಾದ ನಂತರ ಎಲ್ಲಾದ್ರೂ ಈ ವೃದ್ಧಾಶ್ರಮ ಇರುತ್ತಲ್ಲ, ವೃದ್ಧಾಶ್ರಮಕ್ಕೆ ಹೋಗಿ ಅಲ್ಲಿ ವಯಸ್ಸಾದವರಿಗೆ ಏನಾದ್ರೂ ಒಂದು ಸಹಾಯ ಮಾಡಿ, ಇದು ಕೂಡ ನಿಮ್ಗೆ ತುಂಬಾ ಹೆಲ್ಪ್ ಆಗತ್ತೆ. ಶನಿ ಮಹಾರಾಜ ಅವ್ರಿಗೆ ವಯಸ್ಸಾದವ್ರು ಅಂದ್ರೆ ತುಂಬಾ ಇಷ್ಟ. ನೀವು ಅವ್ರಿಗೆ ಹೋಗಿ ಹೆಲ್ಪ್ ಮಾಡಿದ್ರೆ ಖಂಡಿತ ನಿಮ್ಗೆ ತುಂಬಾ ಬ್ಲೆಸ್ ಮಾಡ್ತಾರೆ, ಒಳ್ಳೇದಾಗತ್ತೆ. ಓಕೆ, ಇದನ್ನ ಮಾಡೋದ್ರಿಂದ.
ನೀವು ಇಂಪ್ರೂವ್ಮೆಂಟ್ಸ್ ಅನ್ನೋದು ನೋಡ್ತೀರಾ. ನೆಕ್ಸ್ಟ್, ಈಗ ಆರೋಗ್ಯ ಆಯಿತು ಆ್ಯಂಡ್ ಎಜುಕೇಷನ್ ಆಯಿತು. ಕೆಲಸ ಹೇಗಿರುತ್ತೆ? ಕೆಲಸದಲ್ಲಿ ಡೆಫಿನೆಟ್ ಆಗಿ ಇಂಪ್ರೂವ್ಮೆಂಟ್ ಇತ್ತು ಈ ವರ್ಷ ಕೂಡ. ನೀವು ಎಲ್ಲೋ ಒಂದು ಕಡೆ ರೆಕಗ್ನಿಷನ್ ಅನ್ನೋದು ಸಿಕ್ಕಿರುತ್ತೆ, ಇಂಪ್ರೂವ್ಮೆಂಟ್ಸ್ ಅನ್ನೋದು ಆಗಿರುತ್ತೆ. ನೆಕ್ಸ್ಟ್ ಬರೋ ವರ್ಷ ಕೂಡ ನಿಮಗೆ ಇಂಪ್ರೂವ್ಮೆಂಟ್ಸ್ ಆಗುತ್ತೆ. ಬಟ್ ತುಂಬಾ ಜನ ಕೆಲಸ ಬಿಟ್ಬಿಡ್ತೀರಾ. ಈಗ ಕೆಲಸ ಬಿಟ್ಟು ಮತ್ತೊಂದು ಕೆಲಸಕ್ಕೆ ಟ್ರೈ ಮಾಡ್ತೀರಾ. ಆದಷ್ಟು ನೋಡಿ ನಿಮ್ಮ ಅನುಕೂಲ ಹೇಗಿರುತ್ತೆ ಅಂತ ಸ್ವಲ್ಪ ಡಿಲೇ ಮಾಡಿ. ಏಪ್ರಿಲ್ ಮೇ ಆದ ನಂತರ ನೀವು ಬೇರೆ ಕೆಲಸಕ್ಕೆ ಟ್ರೈ ಮಾಡೋದು ಸ್ವಲ್ಪ ಬೆಟರ್. ಈಗಲೇ ಏನು ಇಂಪಾರ್ಟೆಂಟ್ ಡಿಸಿಷನ್ಸ್ ಅನ್ನೋದು ತಗೋಬೇಡಿ. ಮೇ ಆದ ನಂತರ ನೀವು ಟ್ರೈ ಮಾಡಬಹುದು. ಓಕೆ, ಆ್ಯಂಡ್ ಮ್ಯಾರೇಜ್ ರಿಲೇಶನ್ಶಿಪ್ಸ್ ಅನ್ನೋದು ಹೇಗಿರುತ್ತೆ? ಮದುವೆ ಅನ್ನೋ ರಿಲೇಶನ್ಶಿಪ್ಸ್ ಲಾಸ್ಟ್ ಇಯರ್ ತುಂಬ ಜನ ಕಷ್ಟಪಟ್ಟಿದ್ದೀರಾ, ತುಂಬ ಏನೋ ಡಿಸ್ಟೆನ್ಸ್ ಇತ್ತು, ತುಂಬ ಜನ ಡಿವೋರ್ಸ್ವರೆಗೂ ಹೋಗಿದ್ರಿ. ಈ ವರ್ಷ ಹೇಗಿರುತ್ತೆ ಅನ್ನೋದು ತುಂಬ ಜನಕ್ಕೆ ಭಯ ಇದೆ. ಸೊ ಡಿವೋರ್ಸ್ ಅಪ್ಲೈ ಮಾಡೋರಿಗೆ ಡಿವೋರ್ಸ್ ಖಂಡಿತ ಆಗತ್ತೆ. ಇನ್ನು ಕೆಲವರು ಡಿವೋರ್ಸ್ ಅಪ್ಲೈ ಮಾಡ್ತೀರಾ, ಕೆಲವರು ಟ್ರೈ ಮಾಡಬೇಕು to work on this relationship ಅಂತ ಇರ್ತಾರೆ. If you can wait, ಅಂದರೆ ಇನ್ನೊಂದು 2 ವರ್ಷ ನೀವು ವೆಯ್ಟ್ ಮಾಡಿದ್ರೆ things will get better. So definite ಆಗಿ ವೆಯ್ಟ್ ಮಾಡಿ, ಪೇಷನ್ಸ್ ಆಗಿರಿ, things will get definitely better. So focus point ಏನಿರುತ್ತೆ ಈ ವರ್ಷ ಅಂತ ನೋಡಿದ್ರೆ ಮಕ್ಕಳು. ಓಕೆ, ನೀವು ಮಕ್ಕಳನ್ನ ಸ್ಟ್ರಿಕ್ಟ್ ಮಾಡಬೇಕು, ಡಿಸಿಪ್ಲಿನ್ ಮಾಡಬೇಕು ಅನ್ನೋದಿರುತ್ತೆ, ಅಥವಾ ಮಕ್ಕಳ ಮೇಲೆ ಆರೋಗ್ಯದ ಮೇಲೆ ಗಮನ ಜಾಸ್ತಿ ಇರುತ್ತೆ. ಇನ್ನು ತುಂಬಾ ಜನ ಯಂಗ್ಸ್ಟರ್ಸು ಮಕ್ಕಳಾಗಬೇಕು ಅಂತ ಡಾಕ್ಟರ್ಸ್ ಹತ್ರ ಹೋಗ್ತಿರ್ತಾರೆ, ಅದು ಕೂಡ ವರ್ಕೌಟ್ ಆಗುತ್ತೆ. ಈಗ ಮಕ್ಕಳಾಗೋ ಭಾಗ್ಯ ಇರುತ್ತೆ. ಆ್ಯಂಡ್ ನೀವು ಸ್ವಲ್ಪ ಓಲ್ಡರ್ ಪೀಪಲ್ ಇದ್ರೆ ಮಕ್ಕಳನ್ನ ಡಿಸಿಪ್ಲಿನ್ ಮಾಡಬೇಕು ಅಂತ ಇರ್ತೀರಾ, ಅದು ಕೂಡ ಈ ವರ್ಷ ಖಂಡಿತ ಆಗತ್ತೆ. ಆ್ಯಂಡ್ ತುಂಬಾ ಜನ ಮಿಡಲ್ ಏಜ್ ಪೀಪಲ್ ಅಲ್ಲ, ಮಿಡಲ್ ಏಜ್ ಅಲ್ಲಿ ಇರೋರು ಏನೋ ಹೊಸಾದು ಕಲಿಬೇಕು ಅಂತ ಆಸೆ ಪಡ್ತಾರೆ. ಲೈಕ್ ಏನೋ ಒಂದು ಮೆಡಿಟೇಷನ್ ಕಲಿಬೇಕು ಅಂತಾನೋ, ಅಥವಾ ಏನೋ ಒಂದು ಹೊಸ ಸ್ಕಿಲ್. ಇವಾಗ ಯಾವುದೋ ಒಂದು ಕೆಲಸದಲ್ಲಿ ಇದ್ದೀರಾ, ಆ ಸ್ಕಿಲ್ ಈ ಸೆಟ್ ಈಗ ಸಾಕಾಗ್ತಿಲ್ಲ, ಇನ್ನೂ ಬೇರೆ ಕಲಿಬೇಕು ಅಂತ ಇರುತ್ತೆ. ಸೊ ಆ ನಾಲೆಜ್ ಅಪ್ಗ್ರೇಡೇಷನ್ ಅನ್ನೋದು ತುಂಬಾ ಜನ ಮಾಡ್ತೀರಾ ಈಗ. ಈ ವರ್ಷ ಖಂಡಿತ ಏನೋ ಹೊಸದಾಗಿ ಕಲಿತೀರಾ, ಅಪ್ಗ್ರೇಡೇಷನ್ ಅನ್ನೋದಾಗತ್ತೆ. ಆ್ಯಂಡ್ ಅದರಿಂದ ನಿಮಗೆ ವರ್ಕ್ ಪ್ಲೇಸಲ್ಲಿ ಇನ್ನೂ ಸ್ವಲ್ಪ ಮರ್ಯಾದೆ ಜಾಸ್ತಿ ಆಗುತ್ತೆ ಆ್ಯಂಡ್ ಸ್ವಲ್ಪ ಸಂಬಳ ಕೂಡ ಜಾಸ್ತಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ್ಯಂಡ್ ಹೊಸ ಫ್ರೆಂಡ್ಸ್ ಸಿಗ್ತಾರೆ, ಹೊಸ ನೆಟ್ವರ್ಕ್, ಸೋಷಲ್ ನೆಟ್ವರ್ಕ್ ಇರುತ್ತಲ್ಲ ನಮ್ಗೆಲ್ಲರಿಗೂ, ಫ್ರೆಂಡ್ಸ್ ಆಗಲಿ ಅಥವಾ ಕಲೀಗ್ಸ್ ಥ್ರೂ ಇನ್ನೊಂದು ಫ್ರೆಂಡ್ಸ್, ಅದೆಲ್ಲ ಹೊಸ ಫ್ರೆಂಡ್, ಹೊಸ ಸರ್ಕಲ್ ಅನ್ನೋದು ಫಾರ್ಮ್ ಆಗುತ್ತೆ ಈಗ. Okay, totally it's like a mixture of good and bad. And youngsters like single ಆಗಿರೋರಿಗೆ they will find a life partner. Okay, they will like some, ಯಾರೋ ಒಬ್ರು ಇಷ್ಟ ಆಗಬಹುದು ಈ ವರ್ಷದಲ್ಲಿ. So overall it's a good year. Remedy, ಅದೊಂದು ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಅಷ್ಟೇ ಮಾಡ್ಕೊಳ್ಳಿ, it should be fine. Okay, take care of yourself. ಈ ಯುಗಾದಿ ಎಲ್ಲ ಒಳ್ಳೇದಾಗಲಿ ನಿಮಗೆ. ಜೈ ಶ್ರೀರಾಮ್.